ಉಟ್ಕೊಂಡು ನೋಡಿ ಯಾವ ಥರ ಕಾಣತೈತಿ ಕಮೆಂಟ್ ಮಾಡಿ.
ಆ್ಯಕ್ಚುಲಿ ಆಗಿ ಐಡಿಯಾ ಇರಲಿಲ್ಲ.
ಇದು ಮಲ್ಟಿ ವಿಟಮಿನ್.
ಮಲ್ರಿ ನಾನು ಹುಡುಗ ಹೋಗ್ತಾನೆ, ನಾ ಹೇಳೋ ತಪ್ಪು ಮಾಡಿ ಅನ್ಸತೈತಿ ಈಗ ಟೈಮ್ ನೋಡಿದ್ರೆ.
ಇವರು ಬ ಇವ್ರು ಇಲ್ಲ ಉಟ್ಕೋ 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 ಅಂತ ಅಂದರು.
ಹ್ಞೂ
ಬೆಂಟೆಕ್ಸಲ್ಲಿ ಮ್ಯಾಂಗೋ ಡಿಸೈನ್ ಇದು, ಹಂಗೆ ಬೆಂಟೆಕ್ಸ್ ಬಾರ್ಡ್ರ್ ಐತಿ, ಈ ಥರ ಬಾರ್ಡ್ರ್ ಐತಿ. ಬರ್ರಿ ಪೂಜೆ ಮಾಡಿ ತೋರ್ಸ್ ಬರ್ರಿ, ಕಂಟಿನ್ಯೂ ಬರ್ರಿ.
ಹಾಕೊಂಡಿದ್ದಲ್ಲ ಅದು, ಅದಲ್ಲ ಅದು.
ಹಾಂ ಹಾಂ ಅವಾಗ ಮನೆ ಓಪನಿಂಗ್ ಅಂತ ತೊಗೊಂಡ್ಯಾ. ಬಾ ಕಂದ, ಬಣೆ ಇಲ್ಲ ಊಟ ಮಾಡ್ಬಾ. ಓ ಅದ ಬೆಣ್ಣೆ ಬೆಣ್ಣೆ ಥರ ಐತ್ರಿ.
ಈಗ ಚಂದ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ. ಬರ್ರಿ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ನಿಮ್ಗೆಲ್ಲ ಟೈಟಲ್ ತಮ್ಮಲ್ಲಿ ನೋಡ್ರಿ ಗೊತ್ತಾಗಿರ್ತೈತಿ ಏನು ಹಬ್ಬ, ಏನು ಇವತ್ತು ಲಾಗಿಂದ ಸ್ಪೆಷಲ್ ಅಂತೇಳಿ. ಹೌದು, ಇವತ್ತು ನಾವು ಶುಕ್ರಗೌರಿ ಸಾರಿ ಸಾರಿ ಸರ್ ವರಮಹಾಲಕ್ಷ್ಮಿ ಹಬ್ಬನ ಈ ಶುಕ್ರವಾರ ಮಾಡಾಕತ್ತೀವಿ ರೀ. ಇದು ಶ್ರಾವಣ ಮಾಸದ ಕೊನೆಯ ಶುಕ್ ಶುಕ್ರವಾರ. ಯಾಕಂದ್ರೆ ಮೊನ್ನೆ ಶುಕ್ರವಾರ ಕರೆಕ್ಟ್ ವರಮಹಾಲಕ್ಷ್ಮಿ ದಿವಸ ಮಾಡ್ಬೇಕಂದ್ರೆ ನನ್ನ ತವ್ರ ಮನೆ ಗೃಹ ಪ್ರವೇಶ ಅಂತೇಳಿ ಅಲ್ಲಿಗೆ ಹೋದೆ. ಅದ್ರ ನೆಕ್ಸ್ಟು ಎಂಟನೇ ತಾರೀಕು ಅಲ್ಲೇ ಆಯಿತು ವರಮಹಾಲಕ್ಷ್ಮಿ ಹಬ್ಬ, ಎಂಟನೇ ತಾರೀಕಿತ್ತು, ಅಲ್ಲಿ ಹೋದ್ವಿ. ಹದಿನೈದನೇ ತಾರೀಕು ಮಾಡ್ಬೇಕಂದ್ರೆ ಬೇರೆ ರೀಸನಿಂದ ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಇದು ಕೊನೆ ಶುಕ್ರವಾರ, ಸಾರಿ ಇಪ್ಪತ್ತೆರಡನೇ ತಾರೀಕು ಕೊನೆ ಶುಕ್ರವಾರ. ಇವತ್ತು ಮಾಡಾಕತ್ತೀನಿ ವರಮಹಾಲಕ್ಷ್ಮಿ ಹಬ್ಬನ. ಬರೀ ಏನೆಲ್ಲ ಮಾಡ್ತೀನಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಏನಪ್ಪ ಅಂದ್ರೆ ಬೆಳಗಿಂದ ಕೆಲಸ ಸಿಕ್ಕಾಪಟ್ಟೆ ಆಗೈತ್ರಿ. ಆದರೆ ಯಾವುದೇ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಿಲ್ಲ, ಯಾಕಂದ್ರೆ ಫುಲ್ ಬಿಸಿ ಅಂದ್ರೆ ಬಿಸಿ ಇದೆ. ಮನ್ವಿತಗ ಟೆಸ್ಟ್ ಬೇರೆ ನಡೆಯಕತ್ತೀವಲ್ರಿ, ಹಾಗಾಗಿ ಅವ್ನ್ಗೆ ಮಾಮೂಲಿ ಡೈಲಿ ಏನು ಮಾಡಬೇಕು ಅದನ್ನೆಲ್ಲ ಮಾಡಿ ಕಳಿಸಿ ಆದಮೇಲೆ ಕ್ಲೀನಿಂಗ್ ಗಿನಿಂಗ್ ಬೆಳಗ್ಗೆದಂಗೆ ಕ್ಲೀನಿಂಗ್ ಎಲ್ಲ ಮಾಡಿಸ್ಕೊಂಡು ಮನ್ವಿತಂದು ಸ್ಕೂಲ್ಗೆಲ್ಲ ಕಳಿಸಿ ಆಮೇಲೆ ತಲೆ ಸ್ನಾನ ಅದೆಲ್ಲ ಮಾಡ್ಕೊಂಡ್ಬಂದೆ. ಇನ್ನು ಮುಂದೆ ಚಾಲು ಎಲ್ಲ. ಆದರೆ ಏನಂದ್ರೆ ಏನು ಸಿಂಪಲಾಗಿ ಮಾಡಾಕತ್ತೀನಿ, ರೋಟ್ನಲ್ಲಿ ಬಿಡಬಾರ್ದು ಅಂತೇಳಿ. ಹೋದ ವರ್ಷ ಗ್ರ್ಯಾಂಡಾಗಿ ಮಾಡಿದ್ದೆ, ನಮ್ಮ ಅಜ್ಜಿ ಕರ್ಸಿದ್ದೆ, ನಮ್ಮ ಅವ್ವನ ಕರ್ಸಿದ್ದೆ. ಆದರೆ ಈ ಸರಿ ಇವ್ರಿಬ್ರಿಗೆ ಆರಾಮಿಲ್ಲ ಅಲ್ರಿ, ಹಾಗಾಗಿ ಸಿಂಪಲಾಗಿ ಮಾಡು ಅಂತಂದರೆ ಯಜಮಾನ್ರು, ಹಾಗಾಗಿ ಮಾಡ್ತೀವಿ ರೀ. ಹೆಂಗೆ ಮಾಡಿದ್ರು ಲಕ್ಷ್ಮಿ ಆಡಂಬರದಿಂದ ಮಾಡಿದ್ರನ್ನ ಒಲಿತಾಳೆ ಅನ್ನೋದು ಆ ಥರ ಅಲ್ಲ. ಒಟ್ಟು ನಾವು ಎಷ್ಟು ಭಕ್ತಿಯಿಂದ ಮಾಡ್ತೀವಿ ಅದ್ರ ಮೇಲೆ ಇರ್ತೈತಿ ದೇವರು. ದೇವ್ರು ನಾವು ಎಷ್ಟು ನಂಬ್ತೀವಿ ಅದ್ರ ಮೇಲೆ ಅಷ್ಟೆ. ಹಾಗಾಗಿ ನಾನು ಸಿಂಪಲಾಗಿ ಮಾಡಾಕತ್ತೀನಿ. ಬರೀ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಅಂತ. ಏನಂದ್ರೆ ಇನ್ನೊಂದು ಯಜಮಾನ್ರ ಅಂಗಡಿಗೆ ಹೋದರೆ ಇವತ್ತು ಬಂದ್ ಮಾಡ್ಬೇಕಂತ ಅಂದ್ಕೊಂಡಿದ್ರು, ಬೇಡ ಹೋಗ್ರಿ ನಾ ಮಾಡ್ಕೊತೀನಿ ಅಂತ ಕಳಿಸಿದೆ ಅಂಗಡಿಗೆ. ಮಧ್ಯಾಹ್ನ ಮೇಲೆ ಬರ್ತಾರೆ, ಟೈಮ್ ಭಾಳ ಆಗೈತೆ, ಹನ್ನೆರಡು ಗಂಟೆ ಆಗೈತಿ. ಈಗ ಪ್ರಸಾದಕ್ಕೆ ಎಲ್ಲ ರೆಡಿ ಮಾಡ್ಕೋಬೇಕು. ಬರ್ರಿ ಮಾತಾಡ್ಕೊಂತ ಮಾತಾಡಿ ಹೇಳೋಕ್ಕಿಂತ ಮಾಡ್ಕೊಂತ ತೋರ್ಸೋದು ಬೇಷಿ. ಎಲ್ಲ ನೋಡ್ರಿ, ಮನೆಯೆಲ್ಲ ಫುಲ್ ಕ್ಲೀನಿಂಗು ಆಗೈತಿ.
ಇದನ್ನೆಲ್ಲ ಒಂದು ಆಮೇಲೆ ಇಲ್ಲೆಲ್ಲ ತೊಗೊಂಬಂದಾರೆ ಯಜಮಾನ್ರು ಹಣ್ಣು, ಹೂವು, ಕಾಯಿ ಅವೆಲ್ಲ ತೊಗೊಂಬಂದಾರ ಪೂಜೆ ಸಾಮಾನುಗಳನ್ನು. ತಲೆ ಕೂದಲ ಏನೂ ಒಣಗಿಲ್ಲ, ಅಲ್ಲೇ ಒಣಗ್ಸಂತಂದು ನಿಲ್ಲಕ್ಕೆ ಟೈಮ್ ಇಲ್ಲರಿ. ಇವತ್ತು ಶುಕ್ರವಾರ ಎಲ್ಲ ಬೆಳಿಗ್ಗೆ ನೀರು ಒಂದು ಬಂದಿದ್ದು, ನೀರು ಎಲ್ಲ ತುಂಬಿಸಿ ಅಲ್ಲೇ ಇಟ್ಟಿನಿ ಹೊರಗೆ. ಯಜಮಾನ್ರು ಬಂದಮೇಲೆ ಎತ್ತಿಡ್ತಾರೆ. ಸರಿ ಬರ್ರಿ, ಈಗ ಫಸ್ಟಿಗೆ ಈ ಕಡೆ ನೈವೇದ್ಯಕ್ಕೆಲ್ಲ ಇಟ್ಕೊಂಡು ಆಮೇಲೆ ಕ್ಲೀನಿಂಗ್ ದೇವ್ರದ್ದು ಜಗಲಿ ಎಲ್ಲ ಕ್ಲೀನ್ ಮಾಡಿ ಅಲ್ಲಿ ಲಕ್ಷ್ಮಿನ ಕೂರಿಸ್ಬೇಕು ನಾವು. ಬೆಳಿಗ್ಗೆ ಅವ್ರಿಗೆ ನಾಷ್ಟಕ್ಕೆ ಅವಲಕ್ಕಿ ಮಾಡಿದ್ರಿ. ಯಜಮಾನ್ರು ಬಂದಿಲ್ಲ ಇವತ್ತು ನಾಷ್ಟ ಮಾಡೋಕೆ, ಎಷ್ಟೊಂದು ಅವಲಕ್ಕಿ ಉಳ್ದವು. ಇವಾಗ ನಾನು ಮಧ್ಯಾಹ್ನದ ನೈವೇದ್ಯದ ಅಡುಗೆ ಎಲ್ಲ ಮಾಡಕ್ಕೆ ಲೇಟ್ ಆಗುತ್ತಲ್ಲ, ಹಾಗಾಗಿ ಅಲ್ಲಿವರೆಗೆ ಇಟ್ಟಿದ್ದೀನಿ ರೀ, ಬಂದು ತಿಂತಾರೆ ಅವನ ಅಂತೇಳಿ. ತನ್ನ ಮನೆಗೆ ಬಿಸಿನೀರು ಕುಡ್ಸಾಕತ್ತೀನಿ ರೀ. ಎನಿ ಟೈಮ್ ಒಂದು ಇರ್ತೈತಿ. ನೆಕ್ಸ್ಟು ಅವ್ನಿಗೆ ಬಾಕ್ಸಿಗೆ ಫ್ರೈಡ್ ರೈಸ್ ಮಾಡಿದ್ದೆ, ಅದು ಸ್ವಲ್ಪ ಉಳ್ದೈತಿ. ಈಗ ಇಷ್ಟು ಬಾಂಡೆ ಇಟ್ಕೊಂಡಿನಿ ಇಲ್ಲಿ. ಇನ್ನು ಹಬ್ಬದ ಅಡುಗೆ ಮಾಡಕ್ಕೆ ಎಷ್ಟು ಹಾಕವೇನ ಕಾಣಿಸ್ತಾನೆ ಇಲ್ಲ ಅಲ್ರಿ ಇದು. ಹ್ಞೂ ಏನು ಮಾತಾಡೋಕ್ಕಾಗಲ್ಲ ರೀ. ಹ್ಞೂ ಏನಪ್ಪ ಅಂದ್ರೆ ಸ್ನೇಹಿತರೆ, ಈಗ ಹಬ್ಬದ ಅಡುಗೆ ಮಾಮೂಲಿ ಹೋಳ್ಗೆ ಮಾಡಬೇಕಿತ್ತು. ಲಕ್ಷ್ಮಿಗೆ ನೈವೇದ್ಯಕ್ಕೆ ನಮ್ಮ ಕಡೆ ಎಲ್ಲ ಹೋಳ್ಗೆ ಮಾಡ್ತಾರೆ, ಎಲ್ಲ ಕಡುಬು ಆದ್ರೆ ಮಾಡ್ಬೋದು. ಆದರೆ ನಾ ಎರಡೂ ಮಾಡಾಕತ್ತಿಲ್ಲ, ಯಜಮಾನ್ರು ಬೇಡ, ಯಾಕಂದ್ರೆ ನಾ ಒಂದ್ಸರಿ ಅನುಭವ ಆಗೈತ್ರಿ ನನಗೆ. ಸ್ವಲ್ಪ ಹಿಂಗೆ ನೆಗಡಿ ಜ್ವರ ಹಿಂಗಿದ್ದಾಗ ಕಡಲೆ ಬೇಳೆದು ಏನು ಕೊಟ್ಟರೆ ಭಾಳ ಡೇಂಜರ್ ಅನ್ನೋದು. ಯಾಕಂದ್ರೆ ನಾವು ಹೋಗಿ ಅನ್ಭವ್ಸಿನ ಆ ಥರ ಏ ಏನಾಗಲ್ಲ ತಿನ್ಸು ದೇವ್ರದ್ದು ಹಂಗೆ ಅನ್ಕೊಂಡು ತಿನ್ನಿಸಿ ಹುಡುಗಗೆ ಅಡ್ಮಿಟ್ ಮಾಡಿಬಿಟ್ಟೆ ಜ್ವರ ಜಾಸ್ತಿ ಆಗಿ. ಹ್ಞೂ ಹೌದು, ಹಾಗಾಗಿ ಬೇಡ ಅಂತೇಳಿ ನಾನು ಇವತ್ತು ಒಟ್ನಲ್ಲಿ ಹೋಳ್ಗೆನ ಮಾಡ್ತೀನಿ. ಆದರೆ ಕಡಲೆಬೇಳೆ ಅಲ್ರಿ, ಸಜ್ಜಕದ ಹೋಳ್ಗೆ ಮಾಡ್ತೀನಿ. ನಮ್ಮ ಮನ್ಯಾಗ ಸಜ್ಜಕದ ಹೋಳ್ಗೆ, ಕಡಲೆಬೇಳೆ ಹೋಳ್ಗೆಗಿಂತ ಸಜ್ಜಕದ ಹೋಳ್ಗೆ ಭಾಳ ಇಷ್ಟಪಡ್ತಾರೆ ಯಜಮಾನ್ರದ್ದು ಮಕ್ಕಳಾಯ್ತು. ಹಾಗಾಗಿ ಇವತ್ತು ನಾನು ಸಜ್ಜಕದ ಹೋಳ್ಗೆ ಮಾಡ್ತೀನಿ. ಫಸ್ಟಿಗೆ ಇದಾಗ ಸಜ್ಜಕ ಮಾಡಿ ಇಡ್ತೀನಿ ರೀ, ಆರ್ಬೇಕಲ್ಲ ಅದು. ಅದು ಆರತ್ಲೆಗೆ ಮಿಕ್ಕಿದ್ದು ಕೋಸಂಬರಿ ಇವತ್ತು ಅಡುಗೆ ಹೇಳ್ಬಿಡ್ತೀನಿ ರೀ. ಹಬ್ಬದ ಕೋಸಂಬರಿ ಮಾಡಬೇಕು, ಒಂದು ಕಟ್ಟಿನ ಸಾರು ಮಾಡ್ತೀನಿ. ಆದ್ರೆ ಕಡಲೆಬೇಳೆದಲ್ಲ, ತೊಗರಿಬೇಳೆ ಕುದಿಸಿ ಅದ್ರ ಕಟ್ಟಿನ ಸಾರು ಮಾಡ್ತೀನಿ. ಸೇಮ್ ಹೋಳ್ಗೆ ಸಾರು ಥರನೇ ತೊಗರಿಬೇಳೆ ಅಲ್ಲಿ ಕಡಲೆಬೇಳೆ ಹಾಕ್ತೀನಿ, ಇಲ್ಲಿ ತೊಗರಿಬೇಳೆ ಹಾಕಿ ಮಾಡ್ತೀನಿ ಸಾರು. ಕಟ್ಟಿ ಒಟ್ಟಿನಲ್ಲಿ ಕಟ್ಟಿನ ಸಾರು, ಹೋಳ್ಗೆ ಕಟ್ ಹೋಳ್ಗೆ ಸಾರೇ, ಸಜ್ಜಕದ ಹೋಳ್ಗೆ, ಹೋಳ್ಗೆ ಸಾರು, ಅನ್ನ, ಕೋಸಂಬರಿ ಇಷ್ಟ ಮಾಡ್ತೀನಿ. ಕರ್ದಿದ್ದ ಐಟಮ್ ಯಾವುದಂದ್ರೆ ಯಾವುದೂ ಮಾಡೋದಿಲ್ಲ. ಇಷ್ಟ ರೀ ಹಬ್ಬದ ಅಡುಗೆ ಸಿಂಪಲಾಗಿ. ಯಜಮಾನ್ರಲ್ಲೇ ಎಲ್ಲ ತಂದಿಟ್ರ, ಬಾಳೆಕಂಬ ಅದೆಲ್ಲ ತೊಗೊಂಬಂದ. ನೀರು ಹೊಕ್ಕೋ ಅಂತೇಳಿ ಲೇಟ್ ಆಗೈತೆ ರೀ ನೀರು ಹಿಡಿಯೋಕೆ ಹೋಗಿದ್ದವು ಅಂತ ಹೆದರಿಕೆಗೆ ಟಾಕಿನ ಅಲ್ಲೇ ತಿಕ್ಕಿ ಅಲ್ಲೇ ನಡೆದು ಬಾಯಿಗೆ ಇಟ್ಟು ತುಂಬಿಸಿಟ್ಟೀನಿ. ಈಗ ಅಡುಗೆಗೆ ಅಲ್ಲಿಂದ ತರ್ಬೇಕು ನಾನು ಹೋಗಿ.
ಸಜ್ಜಕ ಬಿಟ್ಟು ಫುಡ್ಲ ಒಣಗ್ಸ್ಕೊಂಡು ಜಡೆ ಹಾಕೊಂಬರ್ತೀನಿ ರೀ. ಈಗ ನೋಡ್ರಿ ಸಜ್ಜಕ ರೆಡಿ ಆಯ್ತು. ಆರಾಕಿಟ್ಟೀನಿ, ಪರ್ಫೆಕ್ಟ್ ಐತಿ ಹೋಳ್ಗೆ ಮಾಡೋಕೆ, ಕರೆಕ್ಟ್ ಹದವಾಗಿ ಬಂದೈತಿ. ಹಾಗೆ ಈ ಕಡೆಗೆ ನೋಡ್ರಿ ಕೋಸಂಬರಿ ಮಾಡಿ ರೆಡಿ ಮಾಡಿದೆ. ರಾತ್ರಿ ನೆನೆಸಿಟ್ಟಿದ್ದೆ, ಬೆಳಗ್ಗೆ ನೆನೆಸಿಟ್ಟಿದ್ರೆ ಅಕ್ಕಿತ್ತು, ನಾನು ಇರಲಿ ಅಂತೇಳಿ ರಾತ್ರಿನೇ ನೆನೆಸಿಟ್ಟೀನಿ ರೀ. ಇದಕ್ಕೆ ಹಸಿ ಮೆಣ್ಸಿನ್ಕಾಯಿ ಹಾಕಬೇಕಿತ್ತು, ಮಸ್ತ್ ನಂಗೆ ಇಷ್ಟ. ಆದರೆ ಪತ್ತೆ ಇರೋದ್ರಿಂದ ಎಲ್ಲರಿಗೂ ಒಣ ಖಾರ ಹಾಕೀನಿ, ಕೊಬ್ಬರಿ ಹಾಕೀನಿ, ಉಪ್ಪು, ನಿಂಬೆಹಣ್ಣು ರಸ ಹಾಕಿ ಕೋಸಂಬರಿ ಸಿಂಪಲಾಗಿ ರೆಡಿ ಮಾಡಿರಿ. ಇದಕ್ಕೆ ಕರಿಬೇವು ಕೊತ್ತಂಬರಿ ಲಾಸ್ಟಿಗೆ ಹಾಕಿದ್ರೆ ಯಜಮಾನ್ರಿಗೆ ತರ್ತಾರೆ ಅವಾಗ. ಒಟ್ಟಿನಲ್ಲಿ ಈಗಿದು ಕೋಸಂಬರಿ ರೆಡಿ ಆಯಿತು, ಸಜ್ಜಕ ರೆಡಿ ಆಯಿತು. ಅನ್ನ ಅಂತ ಬೆಳಗ್ಗೆ ಮಾಡಿಟ್ಟೀನಿ. ಇಲ್ಲಿ ನೋಡಿರಿ, ಇದು ಸಜ್ಜಕ ಆಯಿತು. ರೈಸ್ ಇಲ್ಲೈತಿ, ಕೆಳಗಿಟ್ಟೀನಿ.
ಒಮ್ಮೆ
ಇಲ್ಲಿ ಜಾಗ ಸಾಲದಿಲ್ಲ ರೀ, ಅಷ್ಟು ಇಲ್ಲಿ ಇಷ್ಟು ಇಟ್ಕೊಂಬಿಟ್ಟೀನಿ, ಮುಗ್ದೈತಿ ಈಗ ಅದು.
ಆಯ್ತು.
ಕಡೆ ಟೈಮ್ ಎರಡು ಗಂಟೆ ಆತು. ನಾನು ಅಂಗಡಿಯಾಗ ತೊಳೆದು ಗಿಳಿದು ಕೆಲಸ ಭಾಳ ಇದ್ರೆಲ್ಲ ಮುಗಿಸ್ಕೊಂಡು ಬರ್ನಾಗ ಎರಡು ಗಂಟೆ ಆತು.
ಪಪ್ಪ, ನಿನ್ನಿವತ್ತು ಯಾಕಿಷ್ಟು ಲೇಟ್ ಮಾಡಿದ್ದೆ?
ಹೇಳಪ್ಪ. ಅಂಗಡಿಯಾಗ ಕೆಲಸ ಭಾಳ ಇತ್ತಪ್ಪ, ಇಷ್ಟು ದಿನ ಬಂದ್ ಮಾಡಿದ್ನಲ್ಲ. ಇವತ್ತು ವರಮಹಾಲಕ್ಷ್ಮಿಗೆ ನಮ್ಮ ಮೇಡಮವ್ರು ಲಕ್ಷ್ಮಿಗೆಲ್ಲ ರೆಡಿ ಮಾಡ್ಕೊಳತ್ತಾರ, ಸ್ವೀಟ್ ಮಾಡಾಕತ್ತಾರೆ ಏ ಪ್ರಸಾದಕ್ಕೆ. ಎದ್ರ ಮೇಡಮ?
ಹೋಳ್ಗೆ ಸಜ್ಜಕದ ಹೋಳ್ಗೆ.
ಸಜ್ಕದ ಹೋಳಿಗೆ ಮಾಡಾಕತ್ತಿ.
ಹ್ಞೂ
ಹ್ಞೂ, ಅಲ್ಲಿ ರಿಪ್ಲೈ ಕೊಡ್ಕೊತಾನೆ.
ಹ್ಞೂ
ಭಾರಿ ಬಿಡ್ರಿ ನಿಮ್ಮ ಬಿಸ್ನೆಸ್.
ಸರಿ.
ಪಪ್ಪ, ನನ್ ತಿಂಡಿ ನೋಡಿ ಭಾಳ ಮಸ್ತ್ ಆಯ್ತು.
ಓಪ. ಹಾಂ ಸರಿಪ್ಪ, ನಾನು ವಿಶ್ ಮಾಡಲ ಆಮೇಲೆ. ನೀ ತಿನ್ನು ಸಜ್ಕದ ಹೋಳಿಗೆ ತಿನ್ನು ನೀನು.
ಇಷ್ಟ.
ಈ ಕಡೆ ಹೋಳಿಗೆ ಮಾಡತ್ತಾರೆ. ಈಗ ನಾ ಬಂದು ನೀರು ಇಟ್ಟಿನ ಜಾಗಕ್ಕೆ ಜಾಗ ಮಾಡಿ ನಾವು ಹೆಲ್ಪ್ ಮಾಡ್ಬೇಕು ರೀ. ಪೂಜೆ ಗೀಜೆ ಮಾಡ್ಬೇಕು ಬಡ ಬಡ. ಎರಡು ಗಂಟೆ ಆಯ್ತು ಆಲ್ರೆಡಿ. ಮುಗಿತೀನಿ ಏನು ಕೆಲಸ ಮಾತ್ರ ಮುಗಿತೇನೆ ಈಗ ಚಲೋ ಅಂತೇಳಿ.
ಹ್ಞೂ
ಮತ್ತು ಎಷ್ಟು ಅದು ಭಾಳ ಅದಾನ?
ಇಲ್ಲ, ಭಾಳ ಇಲ್ಲ, ಕಡಿಮೆ ಮಾಡಿದೆ.
ಹ್ಞೂ, ನೀ ಡ್ರೆಸ್ ಇದೆ ಯಾವಾಗ ನೋಡಿಲ್ಲಲ್ಲ ನಾನು.
ರೈಸ್ ಐತಿ, ಕೋಸಂಬರಿ ಐತಿ. ಡ್ರೆಸ್ಸ
ಹ್ಞೂ
ನೀನ ತಂದು ಕೊಟ್ಟಿದ್ದೆ, ನಿಂಗೆ ನೆನಪಿಲ್ಲ ಅಂತ ಹೆಂಗೆ?
ಹ್ಞೂ ನೆನಪಿರಲ್ಲ ನಂಗೆ. ನೆನಪಿರಲಾರ್ದಷ್ಟು ತಂದು ಕೊಡತ್ತೀನಿ ಡ್ರೆಸ್ ನಾನು.
ಎಂದು ನೆನಪಿಲ್ಲ.
ನೆನಪಿರ್ಲಾರ್ದಷ್ಟು ಕಲರ್ ಡ್ರೆಸ್
ಕರೆಕ್ಟ್, ಅವನಿಗೂ ನೆನಪಿಲ್ಲ ಅಂದ್ರೆ ಕೆಂಪಿಗೆ.
ತಂದು ತಂದು ಇಟ್ಟ ತುಂಬಿಸಾಟಿಟ್ಟು ಇವ್ರು ಯಾವ್ಯಾವ ತರ್ಸಿದ್ರು ಆಗೋತ್ತಿಲ್ಲ.
ಹ್ಞೂ, ಗಂಡು ಗೊತ್ತಿಲ್ಲ ಎಷ್ಟು ಮಾಡ್ತಿದ್ದ ಒಡಕಿ ಶಾಪಿಂಗ್ ಅನ್ಬೇಕಲ್ಲ ಎಲ್ರು.
ಹ್ಞೂ, ಅಲ್ಲಿ ಅದ ಸಹಜ ಅಂತ ಇದು ತೊಗೊಂಡು ಮಾಡ್ತಾರೆ. ಈಗ ನಿಮ್ಮ ಕಡೆ ಎಷ್ಟು ಮಂದಿ ತೊಡಗಿಲ್ ತೊಗೊಳಲ್ಲ ಸೀರೆ.
ಹ್ಞೂ
ನಮ್ಮ ಮನೆಯವ್ರು ಇಲ್ರಿ, ಅವ್ರಿಗೆ ಗೊತ್ತಿಲ್ಲ ರೀ, ಅವ್ರಿಗೆ ಗೊತ್ತಿಲ್ಲ ತೊಗೊಂಡಿದ್ರಿ ಅಂತೇಳಿ ಅಷ್ಟು ಮಂದಿ ನೋಡಿಲ್ಲ ನಾನು. ಅಷ್ಟೇ ಇಟ್ಟು ತೊಡಗಿಲ್ ತೊಗೊಳಾರ ನೀವು ಡ್ರೆಸ್ ಮಾತ್ರ.
ಒಮ್ಮೆ ಮೆಸೇಜ್ ಬಂತು.
ಹ್ಞೂ ಬರ್ರಿ,
ಏನೇನು ಮಾಡಿದಿ?
ಕೋಸಂಬರಿ ಮಾಡೀನಿ, ಜಾಗ ಮಾಡಿ ಬರ್ರಿ ಮೊದ್ಲು ನೀವು ಬರುವಂತ್ರಿ.
ಹಾಂ, ಜಳಕಾಗಿ ಬಂತು. ಈ ಕಡೆ ಇನ್ನೂ ಹೋಳಿಗೆ ಬೇಯಾಕತ್ತವು. ವಾ, ಇಷ್ಟೊಂದು ಮಾಡಿ ಶಿಲ್ಪ ಹೋಳಿಗೆ ರೆಡಿ ಆಯ್ತು.
ಹ್ಞೂ
ನಾವು ಈ ಕಡೆ ಪೂಜೆ ರೆಡಿ ಮಾಡತ್ತೀವಿ. ಹಣ್ಣು ಅದನ್ನೆಲ್ಲ ರೆಡಿ ಮಾಡ್ಬೇಕು. ಪ್ಲೇಟ್ ಗೀಟ ರೆಡಿ ಮಾಡ್ಬೇಕು. ಮತ್ತು ಇಲ್ಲೇ ಡೆಕೋರೇಷನ್ ಸ್ವಲ್ಪ ಇಲ್ಲಿ ಟೇಬಲ್ಗೆ ಒಲಿಟ್ಟ ಏನಾಕತ್ ನೋಡ್ಬೇಕು. ಒಟ್ಟು ಮುಂದಿಟ್ಟು ಇಲ್ಲೇ ಲಕ್ಷ್ಮಿ ಕುಂದರ್ಸ್ಬೇಕು, ಜಗಲಿ ಮೇಲೆ ಕುಂದರ್ಸ್ಬೇಕು. ಈಗ ರೆಡಿ ಮಾಡಕತ್ತೀವಿ. ಯಪ್ಪ, ಎರಡುವರೆ ಆತು, ಅರ್ಧ ತಾಸು ಹಾಕೋದು ಗೊತ್ತಲ್ಲ. ಬಂದು ಜಾಕ ಮಾಡಿ ರೆಡಿ ಮಾಡ.
ಹ್ಞೂ ಟೈಮ್ ಏನು ಹಿಡ್ದಲ್ಲ ನಮ್ಮ ಸಲುವಾಗಿ.
ಈ ಕಡೆ ಮತ್ತೆ ಈ ಕಡೆ ಸಾರು ಮಾಡಕ್ಕೆ ಕೊಬ್ಬರಿ ರೆಡಿ ಮಾಡ್ಕೊಂಡಿವ್ರಿ.
ಅದು ಏನದು ಆಫರ್ ಮಸಾಲೆ ಹೆಂಗೆ ಹಾಕಿಯಪ್ಪ, ಘಮ ಘಮ ಅನ್ನತೈತೆ ಅಲ್ಲೇ.
ಸಾರ ಇನ್ನು ಕೊತ್ತಂಬರಿ ಬಿಡ ಸ್ವಲ್ಪ ಅದಕ್ಕೆ.
ಹ್ಞೂ, ಒಗ್ಗರಣೆ ಇಲ್ದನ.
ಇಲ್ಲಿ.
ಎಲ್ಲಾನು ಹಾಕ್ಬಿಟ್ಟಿನಿ, ಸಕ್ಕಿ, ಏಲಕ್ಕಿ, ಲವಂಗ, ಕೊಬ್ಬರಿ ಪುಟಾಣಿ.
ಹೌದು ಹೌದು.
ಹ್ಞೂ
ಇದಕ್ಕೆ ಎಲ್ಲ ಹುಳುದು ಬೇಷ್ ಅಂತಾರೆ.
ಹ್ಞೂ
ಹ್ಮ್.
ಇವಂದು ಒಂದು ಇಷ್ಟ ಅದನ್ರಿ ವ. ಈಗ ಹುಡುಗಿರಂದು ಹಿಂಗಂತ, ಹುಡುಗರು ಒಂದು ಬೆಸ್ಟ್ ಅಂತ ಯಾವಾಗಲೂ ಎಲ್ಲದ್ರಾಗ ಏನೋ. ಈಗ ನೋಡ್ರಿ ಯಾರು ಪಾಪ ಎಷ್ಟು ಚಲೋ ಮಾಡ್ರಲ್ರಿ ಅನ್ನೆಲ್ಲ ನಾನು. ಅದಕ್ಕೆ ಹೇಳೋದು ಹುಡುಗರು ಬೆಸ್ಟ್ ಅಂತ. ಏನ ಕೇಳ್ರಿ ನೀವು ಮತ್ತೆ ನೀವು ಗಂಡು ಗಂಡು ಮಕ್ಳಿಗೆ ರೊಟ್ಟಿ ಮಾಡಕ್ಕೆ ಬರಲ್ಲ. ಹಾಂ, ಗಂಡು ಮಕ್ಳಿಗೆ ರೊಟ್ಟಿ ಒಂದ ಮಾಡಕ್ಕೆ ಬರಲ್ಲ ನಮ್ಮ ಪಪ್ಪ ನಂತವ್ರಿಗೆ.
ಹ್ಞೂ
ಹಾಲು ಇಷ್ಟು ಮೇಲಿಂದ ಹಾಲು ಹಾಕ್ತಾರ ಚಹಾ ಮಾಡಕ್ಕೆ.
ಹ್ಞೂ
ಅವ್ನ ಬಾಯಲ್ಲಿ ಕೇಳ್ರಿ, ಬರೀ ಹಿಂಗ ವಾದ ಮಾಡ್ತಾನ್ರಿ, ಒಟ್ಟ ಹ್ಞೂ ಅನ್ನಲ್ಲ.
ಹ್ಞೂ
ಪ್ರತಿಯೊಂದಕ್ಕೂ ಹುಡುಗಿಯರು ಹಿಂಗಂತ, ಹುಡುಗರು ಬೆಸ್ಟ್ ಅಂತ.
ಹ್ಞೂ ಹೌದಂತ ನೋಡ್ರಿ, ಹೌದಂತ.
ಸೊ ಬ ಇಟ್ಟದಾನ ಭಾರಿ ಅದನ್ರಿ, ಕೆಂಪೆ ಅಡ್ಡಿಲ್ಲ, ಭಾರಿ ಮಾತಾಡ್ತಾನೆ. ನನಗೆ ಎದುರು ಎದುರು ಮಾತಾಡ್ತಾನ.
ಅದು ನಮ್ಮವನು ಹಿಂಗೆಲ್ಲ ಮಾತಾಡಲ್ಲ ಬೇರೆ.
ಹಾಂ ಹಾಂ ಅದಕ್ಕೇನು ಗೊತ್ತಿಲ್ಲ, ಮುಗ್ಧ ಬಂಗಾರ ಅದು.
ಅದು ನಮ್ಮವನು ಇದು ನಮ್ಮ ತನ್ನ ಬಿಡು. ಆದ್ರೆ ಹಂಗೆ ಒಬ್ಬರು ಎಲ್ಲರೂ ಒಂಥರ ಸೇಮ್ ಬುದ್ಧಿ ಇರಂಗಿಲ್ಲ, ಒಬ್ರು ಮೆಚುರಿಟಿ ಒಂಥರ ಇರುತ್ತೆ.
ಅಲ್ಲ, ಏನು ಏನು ಈ ವಯಸ್ಸಿಗೆ ಹೆಂಗಿರ್ಬೋದು ನೋಡೋದು. ಹಾಂ, ಹುಡುಗಿಯರೇನೋ ಸ ಎಲ್ಲದ್ರಾಗ ಹಿಂದಿರ್ತಾರಂತ, ಹುಡುಗರು ಮುಂದಂತ, ಬೆಸ್ಟ್ ಅಂತ ಹುಡುಗರು.
ಹ್ಞೂ ಹ್ಞೂ
ಪಪ್ಪ ಮತ್ತೆ ಹುಳುದು ಇರ್ತಾವಲ್ಲ, ಜೋರಾಗಿ ದಂಟಿ ದಂಟಿ ಬಾಸ್ತಾ, ಅದಕ್ಕೆ ಹುಳುದು ಬೇಷಿ.
ಓಪ. ಹಾಂ, ಎಲ್ಲಿ ನೋಡಿಪ್ಪ ನೀನು?
ನೀನ್ ಮಾತೆಲ್ಲ.
ಪೂಜೆ ಮಾಡುವಾಗ ಜಾಸ್ತಿ ಗಂಟೆ ನಾ ಬಾ ತಂದು ಬಡಿತೀನಲ್ರಿ, ಬಾರಿಸ್ತೀನಲ್ಲ ಗಂಟೆ, ಅದಕ್ಕೆ ಅದನ್ನು ಅಬ್ಜೆಕ್ಟ್ ಮಾಡ್ತಾನೆ.
ಹುಡುಗರಿಗೆ ಅರ್ಚಿ ಮಾಡಕ್ ಬರೋದಿಲ್ಲ, ಹೆಣ್ಮಕ್ಳಿಗೆ ಅಷ್ಟ ಬರೋದು. ಹುಡುಗಿಯರು ಬೆಸ್ಟ್. ಸೋಪ್.
ಹೌದಾ?
ಹ್ಞೂ
ಹೌದು,
ಹುಳುದು ಇರ್ತಾವಲ್ಲ, ಅವು ಕೇಕ್ ಮಾತ ಯಾತ.
ಹಾಂ, ಕೇಕ್ ಮಾಡ್ತಾರೆ.
ಕೇಕ್ ಮಾಡ್ತಾರಂತ ಹುಡುಗರು.
ನೀವು ರೊಟ್ಟಿ ಮಾಡಿದ್ರೆ ನಾವು ಕೇಕ್ ಮಾಡ್ತೀವಿ ನೋಡು. ಹೌದು ತಾನೆ, ಕರೆಕ್ಟ್. ಹುಡುಗರ ಬೆಸ್ಟ್.
ಹೌದಪ್ಪ, ಸೂಪರ್ ಮಗನೇ ನೀನು.
ಹ್ಞೂ
ಹುಳುದು ಬೇಷಿ.
ನೋಡಿ, ಅವ ಸುಡು ಸುಡು ಹಿಡ್ಕೊಂತಾನ. ಹುಡುಗರು ಬೆಸ್ಟ್. ಹುಡುಗರು ಹಿಡಿತೀರೇನು ಕೈಲಿ ನೋಡು, ಸುಡ ತಿಂತಾನ ಅವ ನೋಡು.
ಇಲ್ಲ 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 ಬಿಡು, ಇಲ್ಲ.
ಪೂಜೆ ಆಗಿ ಬಂದಿಂದ ಬಣಿಗೆ ತಂಪ ದೇವ್ರು.
ಅವಂದ ದೇವ್ರ ಬೋನ್ಗೆ ಆಗ್ತದ ಹೋಳಿಗೆ.
ಎಲ್ಲಿ ಬಿಡು, ಮತ್ತೆ ದೇವ್ರ ದೇವರು.
ಸರಿ ಬರ್ತೀನಿ. ನಮ್ದು ಇಷ್ಟು ಕಣ್ಣು ಕುಳಿತು ನೋಡ್ರಿ, ಗಂಡು ಮಗು ಆಗುತ್ತೆ.
ಹಾಂ, ಅವಾಗ ಹೇಳ್ತಿದ್ರಲ್ಲ ಬಾಕಿ ಮತ್ತೆ ಮಾಡಾಗ ಹೇಳ್ತಾರಲ್ಲ ಅದನ್ನು, ಕಣ್ಣು ಕೂದ್ರ ಗಂಡು ಮಗು, ಸೂಸ್ಲು ಹೆಣ್ಣು ಮಗು ಅಂತೇಳಿ.
ಹಾಂ ಹಾಂ ಹಾಂ
ಆಯ್ತು, ಕೆಲಸ ಮಾಡೋಣ.
ಬರ್ರಿ.
ಈಗ ಮಾಡಿದ್ದೇನೆ ಸ್ಟಾರ್ಟ್ ಸ್ಟಾರ್ಟ್ ಮಾಡ್ಯಾರ ಅಂತ ಮಂಗೆ. ಈಗ ನೋಡ್ರಿ ಮೇಡಮ್ ಅವ್ರು ರೆಡಿ ಮಾಡಾಕತ್ತಾರು. ನಾ ಹಣ್ಣೆಲ್ಲ ಹಾಕಿಟ್ಟಿದ್ದಾರೆ, ಅವ್ರಿಗೆ ಬತ್ತಿ ಹಾಕಿ ಒಟ್ಟು ಇಬ್ಬರು ಅಂಗತಿ ಮಾಡ್ಕೊಂಡು ಮಾಡಿದ್ರಿ. ಹಬ್ಬ ಅಂದ್ರೇನು,
ಹಬ್ಬ ಅಂದ್ರೆ ಏನು?
ಗಂಡ ಹೆಂಡತಿ ಕೂಡ ಹಬ್ಬ ಮಾಡೋದು.
ಇಲ್ಲ, ದೇವು ಮತ್ತು ಮನುಷ್ಯ ಶೇ ಸೇಯಮಾನದ
ಎಷ್ಟೋ ಜನ ಹೇಳ್ತೀನಿ ರೀ, ಅವರು ಹಿರಿಯರು ಇರ್ತಾರೆ, ಎಲ್ಲ ತಿಳಿದವ್ರು ಅನ್ಕೊ ಅನ್ಸ್ಕೊಂಡಿರ್ತಾರ, ಎಲ್ಲ ಪೂಜೆ ಪುನಸ್ಕಾರದಾಗ ಭಾಳ ಎತ್ತಿದ ಕೈ ಅಂತ ಅನ್ಸ್ಕೊಂಡಿರ್ತಾರ.
ಒಬ್ಬ ಒಬ್ಬ
ಅದು ನಾನು ನೋಡಿದ್ರೆ ಒಂದಿಷ್ಟು ಮಂದಿಗೆ ಹೇಳತ್ತೀನಿ ರೀ, ನೀವು ಹೇಳ್ರಿ, ನೀವು ನೋಡ್ರಿ ನಿಂತಾರನ ಅಂತೇಳಿ. ಆ ಮೇನಾಗಿ ಪೂಜೆ ವಿಷಯವಾಗಿ ಅವ್ರ ಪ್ರಕಾರ ನಮಗೇನು ಗೊತ್ತಿಲ್ಲ, ಅವ್ರಿಗೆಲ್ಲ ಗೊತ್ತಿರ್ತೈತಿ. ಅವ್ರು ಸಕಲ ಕಲಾ ವಲ್ಲಭರು ಇರ್ತಾರೆ ಅವ್ರ ಮಟ್ಟಿಗೆ ಮತ್ತು ಅಲ್ಲಿ ಸುತ್ತಮುತ್ತ ಇರೋರ ಮಟ್ಟಿಗೆ. ಆದ್ರೆ ಅವ್ರುಗಳು ಮಾಡೋದು ನೋಡ್ತೀನಿ ರೀ. ಈ ದೀಪ ಹಚ್ಚೋ ಬತ್ತಿ ಇರ್ತೈತಲ್ರಿ, ಈ ಬತ್ತಿನ ಹಿಂಗೆ ಎರಡು ತೊಗೊಂಡು ಹಿಂಗೆ ಹಚ್ತಾರೆ ಎಲ್ಲರೂ. ಮಾಮೂಲಿ ಹಚ್ಬೇಕು ದೀಪನ. ಇದನ್ನ ಹೆಂಗೆ ಹಚ್ತಾರಂದ್ರ ತೋರಿಸ್ತೀನಿ ರೀ. ಇಲ್ಲಿ ಇದಿಷ್ಟು ಬತ್ತಿ ಐತಿಲ್ರಿ, ಈಗ ಒಂದು ಬತ್ತಿ ಐತಿ ಇದು, ಸಾರಿ ಎರಡು ಬಂದೈತದ. ಹಾಂ, ಇದನ್ನು ಹಿಂಗೆ ನೀಟಾಗಿ ಇರ್ತೈತಿಲ್ರಿ ಇದು. ಇದನ್ನು ಹಿಂಗಂತ ಹಿಂದ ಮುಂದ ಇದೆರಡನ್ನ ಹಿಂಗೆ ಜೋಡಿಸ್ತಾರೆ. ಇದು ಹಿಂಗೆ ಇರುತ್ತ, ಹಿಂಗೆ ಹಾಕಿ ದೀಪ ಹಚ್ತಾರ. ಇದು ಹಿಂಗೆ ಹಚ್ಬಾರ್ದು.
ಹ್ಞೂ
<laughs> ಮೊನ್ನೆ ನೋಡಿನ ಹಿಂಗೆ ದೀಪ ಹಚ್ತಾರ ಆರತಿಯಾಗ ಎಲ್ಲದ್ರಾಗೂ ದೀಪ ಹಿಂಗೆ ಹಚ್ಚೋದು.
ಹ್ಞೂ ಹ್ಞೂ
ದಿನ ಪೂಜೆ ಮಾಡೋಕೆ ಎಲ್ಲದಕ್ಕೂ ಬತ್ತಿ ಹಿಂಗೆ ಹಾಕ್ತಾರೆ. ಹಾಂ, ನೆಕ್ಸ್ಟ್ ಅದು ಒಂದು. <laughs> ಮತ್ತು ಮೇನಾಗಿ ಅಂದ್ರೆ ನಾ ಎಲ್ಲ ತಿಳಿದಕ್ಕಿಂತ ನಾನೇ ಹೇಳಾಕತ್ತಿಲ್ಲ ರೀ, ಅದು ನನ್ನ ಮಟ್ ನನ್ನ ಮುಂದೆ ಆ ಥರ ಎಲ್ಲ ಇದ್ದವರು. ಹ್ಞೂ, ನನಗೆ ಏನು ಗೊತ್ತಿಲ್ಲ ಅಂದಾಗ ನಾನು ಸುಮ್ಮನೆ ಇರ್ತೀನಿ. ಆದ್ರೆ ಇವೆಲ್ಲ ಇವ್ರ ಸತಿ ಗೊತ್ತಿಲ್ಲ, ಇವರೆಲ್ಲ ಗೊತ್ತಿದ್ದಾರಂತ ಅನಿಸ್ತೈತೆ. ಆಮೇಲೆ ಆರತಿನ ಹಿಂಗೆ ಬೆಳಗ್ತೀವಿಲ್ರಿ, ಕ್ಲಾಕ್ ವೈಸ್ ಬೆಳಗ್ತೀವಿ, ಟಿಕ್ ಟಿಕ್ ಹಿಂಗೆ ಗಡಿಯಾರ ಹೆಂಗೆ ತಿರುಗುತ್ತ.
ಹ್ಞೂ ಹ್ಞೂ ಎಡದಿಂದ ಬಲಕ್ಕೆ.
ಹ್ಞೂ
ಅದೇ ಎಡದಿಂದ ಬಲಕ್ಕೆ, ಯಾವಾಗಾದ್ರೂ ಎಡದಿಂದ ಬಲಕ್ಕೆ ಇರ್ಬೇಕು.
ಹಾಂ, ಹಿಂಗೆ ಬರುತ್ತಿಲ್ಲ, ಹಿಂಗೆ ಹಿಂಗೆ ಬೀಳುತ್ತೆ.
ಹ್ಞೂ ಹ್ಞೂ
ಎಷ್ಟೋ ಜನರು ನೋಡೀನಿ ರೀ ನಾ ಉಲ್ಟಾ ಬೆಳಗ್ತಾರೆ.
ಹ್ಞೂ
ಹ್ಞೂ, ಆದ್ರೆ ಅವ್ರಿಗೆ ಯಾರು ಅವ್ರು ಸಹಿ ಅನ್ಸ್ಕೊಂಡಿರ್ತಾರೆ ಮತ್ತೆ.
ಅಂದ್ರೆ ಅವರು ಅರೇಂಜ್ ಮ್ಯಾರೇಜ್ ಆಗಿರ್ತಾರೆ, ನಾಲ್ಕು ಮಂದಿ ಕೂಡಿ ಲಗ್ನ ಆಗಿರ್ತಾರೆ.
ಹಾಂ, ಹಂಗಂದ್ರೆ ಪದ್ಧತಿ ಪದ್ಧತಿನೇ ರೀ.
ಹಂಗೆ ಲೆಕ್ಕ ಅವ್ರ ಲೆಕ್ಕದಾಗ. ಈಕಿಗೇನು ಗೊತ್ತಿಲ್ಲ, ಈಕಿ ನಾಲ್ಕು ಮಂದಿ ಲಗ್ನ ಆಗಿಲ್ಲ, ಇದು ಒಂದೇ ಹೋಗೈತಿ, ತಾಳಿ ಹಂಗೆ ಕಟ್ಸ್ಯಾನ ಅಂದ್ರೆ ಅವ್ರಿಗೆ ಡೌಟ್ ಐತಿ.
ಮತ್ತೇನು ಎಲ್ಲ ಗಟ್ಟಿ ಬರ್ತಿದೆ.
ಸಾರು ಇಟ್ಟಿನ ಒಲಿ ಮೇಲೆ ಯಪ್ಪ.
ಹ್ಞೂ, ಕುದಿಸ್ರಿ ಚಲ್ರಿ
ಸಾರು ಕರೆಕ್ಟ್ ಹಾಂ, ಕೈ ಸುಟ್ಕೊಂಡೆ ನೋಡ್ರಿ, ಪ್ಲೇಟ್ ಹಾಕೋದು.
ಚಂದ. ಅಲ್ಲಿ ಎಲೆ ಕೊಡುವ.
ನಾನು ಹೆಂಡ್ತಿಗೆ ನಾ ಮಾಡೋ ಸಾರು ಭಾಳ ಇಷ್ಟ ರೀ, ಹಾಗಾಗಿ ನಾನೇ ಮಾಡಿದೆ.
ಎಲ್ಲಿ ಅಲ್ಲಿ
ನಾ ಅಡುಗೆ ಮಾಡೋದೆಲ್ಲ ಇಷ್ಟ ಬಿಡ್ರಿ, ಹಂಗಂದ್ರೆ ಆಕಿ ಕೆಲ್ಸಕ್ಕೆ ಹಚ್ತಾಳು.
ಅಲ್ಲೇ ಐತಿ.
ಒಂಥರ ಕಠಿಣ ಸಾರು ಅಲ್ರಿ, ಕೊಬ್ಬರಿ ಸಾರು ಥರ ಮಾಡೀನಿ. ಮೊನ್ನೆ ಧರ್ಮ ಹಾಸ್ಪಿಟ್ಲ್ ಇದ್ದಾಗ ಮಾಡ್ಕೊಂಡು ಹೋಗಿದ್ದೆ, ಆಕಿಗೆ ಅಲ್ಲಿ ಉಣ್ಣಾಕೆ ಮನ್ಸು ಬರಲಿಲ್ಲ, ಭಾಳ ಚಲೋ ಆಗೈತೆ ಖರೆ, ಸ್ವಲ್ಪ ಇಷ್ಟಪಟ್ಟು ಇಲ್ಲಿ ಅವ್ರು ಉಣ್ಣಾಕೆ ಮನ್ಸು ಬರಲಿಲ್ಲ. ಇಲ್ಲಿ ಇಲ್ಲಿ ಮನೆ ಒಂದು ಸುಮ್ಮನೆ ಚೆಲ್ಲಿದ್ವಿ ನಾವು ಅದನ್ನು, ಅದೇ ಥರ ಮಾಡಿರಿ ಅಂದ್ಲು, ಅದಕ್ಕೆ ಮಾಡೀನಿ ರೀ ಚಾರಿ. ಭಾರಿ ಚಂದ
ಹ್ಞೂ, ಈಗ ನೋಡ್ರಿ ತಯಾರಿ ಚಲೋ ಆಗೈತಿ ಲಕ್ಷ್ಮೀ ಇಡಾಕ.
ನಾಲ್ಕು ಎಲೆ ಇದ್ದೀವಿ.
ನಾಲ್ಕು ನಾಲ್ಕು ಎಲೆ ಇದ್ವು ರೀ ಅವು. ಜಾಗ ಹತ್ತಲ್ರಿ ನಮ್ದು ಇಲ್ಲಿ, ಹಾಗಾಗಿ ಎರಡೆರಡು ಎಲೆ ತೆಗೆದ್ವಿ ನಾವು. ತೆಗೆದು ಈ ಥರ ಕಟ್ಟಿ ನಿಲ್ಸಾಕತ್ತಾರೆ ಯಜಮಾನ್ರು. ಇಲ್ಲಾಂದ್ರೆ ಆ ಕಡೆ ದೀಪಕ್ಕೆ ಟಚ್ ಆಗುತ್ತೆ ರೀ ಒಂದು ಎಲೆ ಅದು. ಈ ಥರ ಮಾಡೀವಿ ನೋಡ್ರಿ. ಸಿಮ್ ಹಾಂ, ಬಳೆ ಎಲೆ ಇದ್ರೆ ಲಕ್ಷ್ಮಿ, ಏನಿಲ್ಲ ಅಂದ್ರೆ.
ಲಕ್ಷ್ಮಿ ಬಾಳೆಲೆ ಇದ್ರನ್ನ ಲಕ್ಷ್ಮಿ ಚಂದ ಅಂತಲ್ಲ. ಇಲ್ಲ ಆರತಿ ಇಲ್ಲೇ ಕುಂದಿರ್ತೈತೆ, ಇಲ್ಲಿ ಹಣ್ಣು.
ಹ್ಞೂ, ಅಲ್ಲಿ ಆರತಿ ಕೊಡುತ್ತಾ ಇಲ್ಲಿ ನೈವೇದ್ಯ ಹಣ್ಣು.
ಈ ಥರ ಐತೆ ನೋಡ್ರಿ. ಇನ್ನು ಲಕ್ಷ್ಮಿಗೆ ಇದನ್ನು ಬ್ಲೌಸ್ ಪೀಸ್ ಏರಿಸ್ಬೇಕು, ಪೂಜೆ ಇನ್ನೂ ಆಗಿಲ್ಲ.
ಅದು ಕಂಬ ಅಂತ ಬಂದಿದೆ ಅಂತ ಸ್ಟ್ಯಾಂಡ್ ಅಲ್ಲಿ ಇಲ್ಲಿ ಸ್ಟ್ಯಾಂಡ್ ತಮ್ಮ ಸ್ಟ್ಯಾಂಡ್ ಇದೆ ಬಿಡಿ.
ಅಲ್ಲ ತಂದುಬಿಡ ಸ್ಟ್ಯಾಂಡ್ ಅಲ್ಲಿ ತೆಗೆದಿಟ್ಟು ನೋಡ್ರಿ, ಊಟಕ್ಕೂ ಬರ್ತಾವಂತೆ.
ದಪ್ಪ ಆಗಬೇಕು ದೊಡ್ಡ ತಂದು ಎತ್ತರದ ಇದ್ರಾಗ ಇನ್ನೂ ಮತ್ತೆ ಎರಡು ಸುಲ್ದಿನ.
ಹ್ಞೂ ಎಳೆವದಾವ್ರಿ ಅವು. ಹ್ಞೂ
ಹಾಂ,
ಇವನ್ನ ಗಟ್ಟಿಮುಟ್ಟಿ ತಂದೀವಿ ರೀ, ನಮ್ಮ ಮನೆ ಓಪ್ನಿಂಗ್ನಾಗ ತಂದೀವಿ ಇವನ್ನ. ಪರ್ಮನೆಂಟ್ ಅದಾವೆ ಎಲ್ಲದಕ್ಕೂ. ಇನ್ನು ಎಲ್ಲ ವರಮಹಾಲಕ್ಷ್ಮಿಗೆ, ದೀಪಾವಳಿಯಾಗ ಎಲ್ಲದಕ್ಕೆ ಅಂದ್ರೆ ಬಾಳೆ ಕಂಬ ಕರೆಕ್ಟಾಗಿ ನೀಟಾಗಿ ಕುಂತು ಬಿಡ್ತಾವೆ ರೀ. ಇಲ್ಲ ಸುಮ್ಮನೆ ಆ ಕಡೆ ಈ ಕಡೆ ಜರಿಯೋದು ಬೀಳೋದು ಮಾಡ್ತಾವೆ.
ಓಕೆ, ಇದಕ್ಕೆ ಬಂದು ಮತ್ತೆ ಇದು ಈ ಕಡೆ ಬಂತು
ಹ್ಞೂ ಅದು ಕಟ್ಟಿಬಿಡ್ರಿ ಹಾಗಾದ್ರೆ. ಇದು ಕಟ್ಟಿದ್ರಲ್ಲ ಹಂಗೆ ಎಲ್ಲಿ ಕೂಡ್ಸಿ.
ಇಲ್ಲಿ ಹಾಕತ್ತೆ. ಹಾಂ, ಓಕೆ, ಗಾಡಿ ನಿಂತಿಲ್ಲ.
ಹ್ಞೂ ಸರಿ. ಹ್ಞೂ ಕರೆಕ್ಟ್ ಕೊಟ್ಟು ನೋಡಿ.
ರೈಟ್ ನಾವು ಹನ್ನೊಂದು ಇಟ್ಬಿಡೋಣ ಸ್ವಲ್ಪ ಮೇಡಮ್.
ಹ್ಞೂ ಹ್ಞೂ ತೋರಿ ಅಲ್ಲಿಂದ.
ನೀನು ರೆಡಿ ಆಗು.
ಹ್ಞೂ ರೆಡಿ ಆಗ್ಬಿಡ್ತೀನಿ ಇಡ್ರಿ ನೀವು.
ಮಮ್ಮಿ ನನ್ನಿಂದ
ನೈವೇದ್ಯ ಮಾಡಿಕೊಡ್ತೀನಿ ತಡ್ರಿ.
ಮಮ್ಮಿ
ಈ ಕಡೆನೇ ಇಡಿ ಇದೆ.
ಈ ಕೆಂಪಿಗೆ ರೆಡಿ ಮಾಡ್ಬೇಕಂತ್ರಿ. ಹ್ಞೂ ಮಾಡ್ತೀನಿ
ಹ್ಞೂ, ನಿನಗೆ ರೆಡಿ
ಇದೆ.
ಈಗ.
ಮಾಡೋ
ನಿಂಗೊಂದು ಸೀರೆ ಉಡಿಸ್ಲ್ಯಾ? ಹಾಂ ಸೀರೆ ಉಡಿಸ್ಲ್ಯಾ? ಜಗಳ ನೋಡ್ರಿ ಹಂಗೆ ಕತ್ತಿ
ಮೇಡಮ್. ಕರೆಕ್ಟ್ ಒಂದು ತಾಸು ತೊಗೊಂಡ್ರಿ. ಎಲ್ಲ ಕೆಲಸ ಮಾಡೋಕ್ಕೂ ಒಂದು ತಾಸು ಆತು ರೀ, ರೆಡಿ ಆಗಕ್ಕೆ ಒಂದು ತಾಸು ಆತು. ಏನು ಸರ್ ಕತ್ಲಾಯ್ತು.
ಏನೇ ಅವ್ರು ನಂಬ್ತಾರ ಅನ್ನೋದಲ್ಲ. ತಲೆನ ಬಾಚ್ಕೊಂಡಿಲ್ಲ, ತಲೆ ಸ್ನಾನ ಮಾಡಿ ತಲೆ ಹಾಗೆ ಐತ್ರಿ.
ಹಾಂ, ಜೋರ. ಹಾಂ,
ಆದ್ರೆ ಸೀರೆ ಮಾತ್ರ ಉಟ್ಕೋಬೇಕು ಅನ್ನೋದು ಯೋಚನೆ ಐತೆ. ಅದು ಎಷ್ಟು ಮಾಡಿ ಬೈದ್ರು, ಉಟ್ಕೊ ಒಂದ್ಸರಿ ಆದರೂ ಅಷ್ಟೊಂದು ಸೀರೆ ಇದು ಮಾಡ್ತೀವಿ, ಸೇಲ್ ಮಾಡ್ತೀವಿ, ಒಂದರ ಉಟ್ಕೋ ತೋರಿಸು ಅಂತಂದ್ರೆ.
ಅದಕ್ಕೆ ಸರ್. ಹ್ಞೂ,
ಹಾಗಾಗಿ royal blue royal blue royal blue royal blue royal blue.
correct. ಹಾಂ
ಹಾಗಾಗಿ ನಾನು ರಾಯಲ್ ಬ್ಲೂ ಒಂದ್ಸರಿ ಹಾಕೊಂಡು ತೋರ್ಸೋಣ ಹೆಂಗೆ ಕಾಣ್ತೀನಿ ಅಂತೇಳಿ ಈ ಸೀರೆನ ತೆಗೆದು ಬೈ ಮಾಡ್ಕೊಂಡಿದ್ರಿ ಒಂದು. ಈ ಥರ ಐತೆ ನೋಡಿ.
ಸರಿ. ಹಾಂ ಹಾಂ, ಕಾಣಿಸ್ತೈತೆ ನೋಡ.
ಓಕೆ
ಹ್ಞೂ, ಇದು ಮೊನ್ನೆ ಸೀರೆ ಮಾರೋ ರೊಕ್ಕದಾಗ ನಕ್ಲಿಸ್ ಮಾಡ್ಸ್ಕೊಂಡಾಡ್ರಿ. ಹತ್ತು ತೊಲೆ ಐತಿ.
ಹೌದ್ರಿ, ಸೀರೆ ಮರಿ ರೊಕ್ಕದಾಗ ಅದು ಮಾಡ್ಸೋಣ ಆಗಲಿ ಹಂಗಂತ ದೇವ್ರು ಬೆಳೆಸ್ಲಿ, ಮಾಡ್ಸೋಣದೇನು ಮಾಡ್ಸೋಬೋದು.
ಹ್ಞೂ ಹ್ಞೂ,
ಹೆಂಗೆ ಫ್ರೆಂಡ್ಸ್ ನೋಡ್ರಿ, ನಾನು ರಾಯಲ್ ಬ್ಲೂ ಸೀರೆ white embroidery blouse piece stitch ಮಾಡಿ ಹಾಕೊಂಡಿದ್ದೀನಿ. ಈ ಥರ ಕಾಣ್ಸಕತ್ತೈತಿ. ಈ ಸೀರೆ ಯಾರಿಗೆಲ್ಲ ಬೇಕು ಪಟ ಪಟ ಬುಕ್ ಮಾಡ್ಕೊರಿ, ಸ್ಟಾಕ್ ಐತೆ. ಎಲ್ಲರೂ ಒಂದು ತೋರಿಸ್ರಿ ಒಂದು ಹಾಗೆ ಎಲ್ಲನೂ ಕವರ್ ಮಾಡಿಟ್ಟೀನಿ. ಅಷ್ಟು ರಾಯಲ್ ಬ್ಲೂ ಸ್ಯಾರಿನೇ ಅದು. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ಈ ಥರ ಬರ್ತದೆ ನೋಡ್ರಿ, ಇದು ಫುಲ್ ಜರಿ ಸೆರಗು ಪಲ್ಲು ಈ ಥರ ಐತಿ. ಇದ್ರಾಗ ರನ್ನಿಂಗ್ ಬ್ಲೌಸ್ ಪೀಸ್ ಐತಿ. ಹಾಗಾಗಿ ಇದ್ರಾಗ ಹಾಕೊಂಡೀನಿ ನಾ, ವೈಟ್ ಬ್ಲೌಸ್ ಮ್ಯಾಚ್ ಮಾಡೀನಿ. ಬೇಕಾದ್ರೆ ನೀವು ಅದನ್ನ ಅಳತೆ ಮಾಡಿ ಕಟ್ ಮಾಡಿಸಿ ಬ್ಲೌಸ್ ಹೊಲಿಸ್ಕೋಬೋದು. ನಾನಂತೂ ವೈಟ್ ಬ್ಲೌಸ್ ಹಾಕ್ಕೊಂಡೀನಿ. ಬಟ್ ನಿಜ ಮಸ್ತ್ ಕಾಣುತ್ತೆ. ಮೈ ಮೇಲೆ ಸೀರೆ ಉಟ್ಟಿನ ಮೈ ಮೇಲೆ ಸೀರೆ ಉಟ್ಟಿನೇ ಇಲ್ಲ ಅನ್ನಂಗೆ ಆಗೈತ್ರಿ ಅಷ್ಟು.
ಏನು ಸರ್? ಹ್ಞೂ, ಇವು ಚಂದ ಕಾಣತ್ತೆ
ಅಷ್ಟು ಸೂಪರ್ ಅಂಡ್ ಸೂಪರ್ ಐತಿ, ಅಷ್ಟು ಕ್ವಾಲಿಟಿ ಭಾರಿ ಐತಿ. ನೋಡ್ತಿರ್ಬೋದು ನೀವು, ಅದ ಬೆಣ್ಣೆ ಬೆಣ್ಣೆ ಥರ ಐತ್ರಿ. ಆರಾಮಾಗಿ ನಾನು ಸೀರೆ ಉಡಕ್ಕೆ ಬರ್ದೇ ಇರೋಳು, ಮತ್ತೆ ಎಷ್ಟು ಇಷ್ಟು ಕರೆಕ್ಟಾಗಿ ಸೀರೆ ಉಟ್ಟಿನಂದ್ರೆ ಅದು ಆ ಸೀರೆ ಕ್ವಾಲಿಟಿ ಮೇಲೆ ಹೋಕೈತಿ. ಅಷ್ಟು ಮಸ್ತ್ ಐತಿ, ಬೆಣ್ಣೆ ಹಿಡ್ದಂಗೆ ಆಗುತ್ತಾ, ಉಟ್ಕೊಳ್ಳೇ ಬೇಡ ಅನ್ನಂಗಿತ್ತು, ಅಷ್ಟು ಚೆನ್ನಾಗೈತ್ರಿ ಸೀರೆ ಮಾತ್ರ. ಹಂಗಾಗಿ ಬರೀ ಹಿಂಗೆ ಹಿಡಿದು ಹಿಡಿದು ತೋರ್ಸೋದೇ ಆಗೈತೆ. ಒಂದ್ಸರಿ ವೇರ್ ಮಾಡಿ ತೋರ್ಸೋಣ ಅಂತೇಳಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ
ಯಾವ ಬಡ್ರಿ ಇದು?
ಬೆಂಟೆಕ್ಸ್ ಪೌಡ್ರು ನೋಡ್ರಿ ಹೆಂಗೆ ಕಾಣಿಸಾಕತೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಹ್ಞೂ
ರಾಯಲ್ ಬ್ಲೂ ಆದ್ರೆ ಇನ್ನೂ ಪರ್ಫೆಕ್ಟಾಗಿ ಉಡ್ಬೋದಿತ್ರಿ. ಹೇರ್ ಸ್ಟೈಲ್ ಏನು ಮಾಡ್ಕೊಂಡ್ರೆ ಅದನ್ನ ಬಿಟ್ಟು ಜಸ್ಟ್ ಸೀರೆ ನನ್ನ ಅಷ್ಟ ನೋಡ್ರಿ, ಹೇರ್ ಸ್ಟೈಲ್ ನೋಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಟೈಮ್ ಆಗೈತಿ ಈಗ ಪೂಜೆದ್ದು.
ಟೈಮ್ ನೋಡ್ರಿ, ನಾ ಕರೆಕ್ಟ್ ಎರಡು ಗಂಟೆಗೆ ಬಂದು ಹೆಲ್ಪ್ ಮಾಡಾಕತ್ತೀನಿ. ಟೈಮ್ ನೋಡಿದ್ರೆ ನೀವು ಶಾಕ್ ಹಾಕಿರಿ ನೋಡಿರಿ. ಒಂದು ತಾಸು ಕೆಲಸ ಆಗೈತೆ ರೀ, ಒಂದು ತಾಸು ರೆಡಿ ಆಗಾಗೈತೆ.
ಹ್ಞೂ ಹಾಗಾಗಿ ಇನ್ನೂ ಅವಸರ ಅವಸರ ಉಟ್ಕೊಂಡೇನ್ರಿ, ಇನ್ನೂ ಹಂಗೆ ಟೈಮ್ ಕೊಟ್ಟು ನೀಟಾಗಿ ಉಟ್ಕೊಂಡ್ರೆ ಚಂದ ಆಗ್ತೈತಿ ಸೀರೆ.
ಹಾಂ, ಏನು ನೀಟಾಗಿಲ್ಲ ಅದು ನಂದು.
ಒಂದು ನಿಮ್ಗೊಂದು ಐಡಿಯಾ ಬರುತ್ತಲ್ಲ ರಾಯಲ್ ಬ್ಲೂ ಹೆಂಗೆ ಕಾಣುತ್ತೆ ಉಟ್ಕ ಅಂತೇಳಿ, ಹಂಗಾಗಿ ಉಟ್ಕೊಂಡು ನೋಡ್ರಿ ಯಾವ ಥರ ಕಾಣತೈತಿ ಕಮೆಂಟ್ ಮಾಡಿ ಹೇಳ್ರಿ.
ಹ್ಞೂ ಆ್ಯಕ್ಚುಲಿ ಆಗಿ ಐಡಿಯಾ ಇರಲಿಲ್ಲ ರೀ, ನಾನು ಹುಡುಗೋತಾನೆ ನಾ ಹೇಳೋ ತಪ್ಪು ಮಾಡಿ ಅನ್ಸತೈತಿ ಈಗ ಟೈಮ್ ನೋಡಿದ್ರೆ.
ಇವರು ಬ ಇವರು ಇಲ್ಲ ಉಟ್ಕೋ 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 ಅಂತ ಅಂದ್ರೆ ಹಾಗಾಗಿ ಉಟ್ಕೋಬೇಕಾಯ್ತು.
ಹ್ಞೂ ಬರೀ ನೋಡೋದು ಒಂದು ಅವತ್ತೊಂದು ಅರ್ಧಂಬರ್ಧ ಉಟ್ಕೊಂಡು ಇಟ್ಟಿಲ್ಲ ಇದನ್ನ, ಇದೆ ಅಲ್ಲ ಅವತ್ತು. ಹಾಂ
ಹಾಂ ಹಾಂ ಜಸ್ಟ್ ಮೈಗೆ ಹಂಗೆ ಹಿಂಗೆ ಹಾಕ್ಕೊಂಡಿದ್ದೆ ಅದು.
ಹ್ಞೂ
ಅದು ಮ್ಯಾಂಗೋ ಬಾರ್ಡ್ರ್, ಬೆಂಟೆಕ್ಸಲ್ಲಿ ಮ್ಯಾಂಗೋ ಡಿಸೈನ್, ಇದು ಹಂಗೆ ಬೆಂಟೆಕ್ಸ್ ಬಾರ್ಡ್ರ್ ಐತಿ, ಈ ಥರ ಬಾರ್ಡ್ರ್ ಐತಿ.
ಹ್ಞೂ
ಬರ್ರಿ ಪೂಜೆ ಮಾಡಿ ತೋರ್ಸ್ ಬರ್ರಿ, ಕಂಟಿನ್ಯೂ ಬರ್ರಿ.
ಬರೀ ನಮ್ಮ ಮನೆ ಮಹಾಲಕ್ಷ್ಮಿ ಎಲ್ಲ ರೆಡಿಯಾಗಿ ಕೂತೈತ್ರಿ ಈಗ ಪೂಜೆ ಒಂದು.
ನಮ್ಮ ಮಹಾಲಕ್ಷ್ಮಿ.
ಅದು ಕುಂಕುಮ ನೋಡಾಗಲ್ಲೇ ಅರಿಶಿನ ಕುಂಕುಮ ಎಷ್ಟು ರಬ್ಬಾಗಿತ್ತಿಲ್ಲ, ಕಾಯಿ ತೊಳಸಿದ್ದಕ್ಕೆ ಅದು ಇದಾತ್ರಿ.
ಹ್ಞೂ ಲೈಟ್ ಕಾಣತೈತ್ರಿ ಅದು.
ದೀಪ ಹಚ್ಚಿ ಎಲ್ಲ ರೆಡಿ ಮಾಡಿ ಟ್ಯಾಡ್ರಿ. ಈಗ ದೀಪ ಹಚ್ಚಿ ಆರತಿ ಮಾಡಿದ್ರೆ ಮುಗೀತು, ಮಂಗಳಾರತಿ ಮಾಡಿದ್ರೆ ಲಕ್ಷ್ಮೀ ಪೂಜೆ ಮುಗೀತು.
ಆಯ್ತು ರೀ ಪೂಜೆ.
ಸಿಂಪಲ್ಲಾಗಿ ಇಲ್ಲೇ ಮಾಡಿದ್ರಿ ಮತ್ತು ಜಾಗ ಇಷ್ಟರೊಳಗನ ಮಾಡಿ ನೋಡ್ರಿ. ಏನು ಹೇಳ್ಬೇಕು ಮಾತು
ಸೂರ್ಯದೇವ ಬೆಳಕು. ಹ್ಞೂ
ನಿಮ್ಮ ಡಾಬನ ವಾಜಿ ಆಗಿದೆ ಸುವರ್ಣ ಸೂಪರ್ ಸ್ಟಾರ್ ಹೋದ ಹಾಕೊಂಡಿದೆಲ್ಲ ಅದು ಅದಲ್ಲ ಅದು.
ಇಲ್ಲ ಹಾಂ ಹಾಂ ಅವಾಗ ಮನೆ ಓಪ್ನಿಂಗ್ ಅಂತ ತೊಗೊಂಡ್ಯಾ, ಅಲ್ಲಿ ಸುವರ್ಣ ಸೂಪರ್ ಸ್ಟಾರ್ ಫಸ್ಟ್ ಹಾಕೊಂಡು ಆಮೇಲೆ ಮನೆ ಓಪ್ನಿಂಗ್ ಹಾಕೊಂಡು.
ಹ್ಞೂ ಆ ಕಡೆ ಕುಂದ್ರಬೋದು ಇದ್ರೆ ಆ ಕಡೆ ಕುಂದ್ರ ಬರಂತ ಊಟಕ್ಕೆ ಹಿಂಗೆ ಮರ್ಯಾಗಿ ವಾಸ್ತು ಪ್ರಕಾರ ಬಡ್ಸಾಕತ್ತಾರ್ರಿ. ನಮ್ಮ ಎರಡು ಹುಡುಗರು ಲೇಟಾಗಿ ಜಗಳ ಬಂದೈತಿ, ಹಾಗಾಗಿ ಅವ್ರನ್ನ ತೊಗೊಳತಿಲ್ಲ.
ಬಾ ಕಂದ, ಬಣಿ ಇಲ್ಲ ಊಟ ಮಾಡು ಬಾ. ಏಯ್ ಬಾ
ಬೇಡ.
ಬೇಡ ಅಂದ್ರೆ ಬಿಡು, ಒಲ್ಲ ಅಂತ ಬಿಡು, ಅವ್ರು ಅವ್ರ ಸಮಾಧಾನ ಇಲ್ಲ ಈಗ.
ಬಾ ಇರ್ಲಿ, ನಾವು ಉಣ್ತೀವಿ, ನಾವಿಬ್ರು ಉಣಂ ಬರ್ರಿ. ಹ್ಞೂ
ಚಿಕನ್ ರೆಡಿ ಮಾಡ್ರೆ ನಾ ರೆಡಿ ಆಗಿಲ್ಲ ರೀ. ನಮ್ಮದು ಟೈಮ್ ಆತು, ಹೋಗ್ಬೇಕಲ್ಲ ಗುಡ್ಯಾಕ.
ಹ್ಞೂ ಯಾಕೆ ನೋಡ್ಕೊಂಡು ನಿಂತು ಬಿಡ್ರಿ ಅಲ್ಲಿ.
ನಿಲ್ಲಿಸ್ಬಿಡು. ಇದನ್ನು ಹಬ್ಬದ ಊಟ
ಏ
ಈಗ ಚಂದ ಆತನ ಸ್ವಲ್ಪ ಮೈಗೆ ಹಚ್ಚಲಿ. ಹಾಂ, ಈಗ ಒಂದು ಲೆಕ್ಕಕ್ಕೆ ಬಂದು ನನ್ನ ಮಕ್ಕದ ಕುಂಕುಮ ಜರಿ ಎಷ್ಟು ಕಾಳ ತಿನ್ಸ. ಹಾಂ,
ಬಳಸ್ಕೋಬೇಕಾದ್ ನಾವು.
ಹಿಂಗೆ ಹ್ಞೂ ಕ್ಯಾಮ್ರಾ ಪರ್ಫೆಕ್ಟ್ ಇಲ್ಲ ಇಷ್ಟ ರೀ, ಮತ್ತೇನಿಲ್ಲ.
ಮೂರು ವರ್ಷ ಮೂರು ವರ್ಷ ಆದ್ರೆ ಆಗ್ಬೇಡ್ರಿ ಪರ್ಫೆಕ್ಟ್.
ಹ್ಞೂ ಹ್ಞೂ
ಗ್ರೋ ಅನ್ನಕ್ಕೆ ಏನಿಲ್ಲ ಬೇಕು, ರೆಗ್ಯುಲರ್ ಆಗಿ ವಿಡಿಯೋ ಹಾಕ್ಬೇಕಷ್ಟ, ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕು ಜನಗಳಿಗೆ.
ಆಯ್ತಲ್ಲ.
ಕ್ಯಾಮ್ರಾ ಮೇಲೆ ಡಿಪೆಂಡ್ ಅಪ್ಪ, ಕ್ಯಾಮ್ರಾ ಮೇಲೆ, ಮೊಬೈಲ್ ಮೊಬೈಲ್ ಇಲ್ಲ. ಸ್ನೇಹಿತರೆ, ಈಗ ನೋಡ್ರಿ ಇಷ್ಟೆಲ್ಲ ಚಂದ ಹಬ್ಬ ಮಾಡಿದ್ವಿ, ಎಲ್ಲ ಹಬ್ಬದ ಅಡುಗೆ ಮಾಡಿ ಊಟ ಎಲ್ಲ ಮಾಡಿದ್ವಿ. ಆದರೆ ಯಜಮಾನ್ರು ಊಟ ಸರಿ ಮಾಡಲಿಲ್ಲ ಮಾಡಲಿಲ್ಲ ಹಾಗೆ ಹೋದರು. ಯಾವಾಗಾವಾಗ ಬಂದ್ ಮಾಡ್ತಾರೆ. ಇವತ್ತು ನಾನು ಬಂದ್ ಮಾಡಿರಿ ಹಬ್ಬ ಮಾಡೋಣ ಅಂತಂದೆ. ಆದ್ರೆ ಅವರು ನಾ ಹಾಗೆ ಅಂದ್ಕೊಂಡೀನಿ ಇವತ್ತು ಕಂಟಿನ್ಯೂ ಬಂದ್ ಮಾಡ್ತಾರೆ ನಾಳೆ ತೆಗಿತಾರೆ ಏನು ಬಿಡು ಅಂತೇಳಿ. ಆದ್ರೆ ಅವ್ರು ಹಂಗೆ ಮಾಡಲಿಲ್ಲ. ಇಲ್ಲ ನಾ ಹೋಗ್ತೀನಿ ಅಂತ ಹೋಗ್ಬಿಟ್ರು. ಬೇಜಾರಾಯಿತು. ನಾ ಚಂದ ರೆಡಿ ಆಗಿದ್ದೆ, ಬೇಕಾದಂಗೆ ಇನ್ನೂ ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಇವತ್ತೇನೋ ಒಳ್ಳೊಳ್ಳೆ ವೀಡಿಯೋಸ್ ಎಲ್ಲ ಮಾಡೋಣ ಅದು ಇದು ಅಂದ್ಕೊಂಡು. ಆದರೆ ಹೋಗಿಬಿಟ್ರು ಅವರು. ಸರಿ ಊಟ ಸತಿ ಮಾಡಲಿಲ್ಲ ಅವರು. ನಂಗೆ ಟೈಮ್ ಆಗಿತ್ತು ಬಿಡು ಹೋಗ್ತೀನಿ ಅಂತ ಅಂದರು. ಬೇಜಾರಾಯ್ತು. ಇದ್ದಿದ್ದರೆ ಇನ್ನೂ ಒಳ್ಳೆ ಚಲೋ ಚಲೋ ಇನ್ನೂ ಒಂದಿಷ್ಟು ವಿಷಯಗಳಿದ್ದವು ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೆ, ಆದ್ರೆ ಆಗಲಿಲ್ಲ.
ಕೆಲಸ ಮುಗಿಸ್ಕೊಂಡು ಬಂದೆ ರೀ. ಹತ್ತು ಗಂಟೆ ಆತು. ಎಷ್ಟು ಡ್ರೆಸ್ ಚೇಂಜ್ ಮಾಡ್ತಾರೆ? ಸೀರೆ ಡ್ರೆಸ್ ತೆಗೆದು ಸೀರೆ ಉಟ್ಕೊಳ್ಳೋದನ?
ಹ್ಞೂ ಮತ್ತು ಸೀರೆ ತೆಗೆದು ಇದು ಹಾಕ್ಕೊಂಡೆ.
ಹ್ಞೂ, ಜೋರೈತಲ್ಲ.
ಅಮ್ಮ ಬಂದಿಲ್ಲ,
ಹ್ಞೂ, ಅಜ್ಜಿ ಬಂದಿದ್ರಾ? ಅಮ್ಮ ಅಜ್ಜಿ ಹಾಂ, ಏನಂದ್ರೆ?
ಏನಿಲ್ಲ, ಪೂಜೆ ನೋಡಿ ಅಕ್ಷತೆ ಹಾಕಿ ಆರತಿ ಮಾಡಿ ಉಡಿ ತುಂಬಿಸ್ಕೊಂಡು ಹೋದರು.
ಹ್ಞೂ, ಹೌದಾ, ಚಲೋ ಆತು ಬಿಡು. ಊಟಕ್ಕೆ ಮತ್ತೇನು ಸ್ಪೆಷಲ್ ಮಾಡಿ? ಅದೊಂದು ಊಟ ಮಾಡ್ಬೇಕು ಸ್ಪೆಷಲ್ ಏನಾರು?
ಮೊಳಕೆ ಕಾಳ ಮೊಳಕೆ ಬರಂಗಿಟ್ಟೇನು ಇವನ್ನ ಮೇಲೆ ಆಯ್ತಲ್ಲ, ಹೋಳ್ಗೆ, ಕೋಸಂಬರಿ, ಅನ್ನ, ಸಾರು.
ಅವನೇ ತಿಂದ್ಬಿಡೋದನ? C vitamin A vitamin A
ಇದು ಮಲ್ಟಿ ವಿಟಮಿನ್,
multi vitamin. ಅದ್ರ ಒಂದು ಶೇಂಗಾ ಕಾಳು ಒಂದೆರಡು ಕ ಕಡ್ಲೆ ಕಾಳು ಹಾಕ್ಬೇಕಂದ್ರೆ ಮಸ್ತ್ ರುಚಿ.
ಒಂದೊಂದು ತಿನ್ನಬೇಕು.
ನಿಂಗೇನು ಗೊತ್ತಿಲ್ಲ ನಿನಗೆ. ನೆಗಡಿ ಕಮ್ಮಿ. ಬೆಳಗ್ಗೆ ಪೂರಿ ತಿಂದ್ಬಿಟ್ಟೆ.
ಪೂರಿಯಾ?
ನಾಷ್ಟ ಅಲ್ಲಿ ಬಾಜು ಇರ್ತಾರೆ ದೋಸ್ತರು, ಏ ತಿನ್ನೋಣ ಅದಕ್ಕೇನಾಗೈತೆ ತ ಹಾಕ್ಸ ಹೇಳಲಿಕ್ಕೆ ಎಲ್ಲಿ ಹಾಕ್ಸ್ಕೊಂಬಂದ್ಬಿಟ್ಟಾನ.
ಹ್ಞೂ ಹ್ಞೂ ಹ್ಞೂ
ಮತ್ತು ಏನು ಮತ್ತೆ ಸೊಕ್ನೆ ಅಂತಾರೆ ಅಂತೇಳಿ ತಿನ್ಲಿಕ್ಕೆ ಮತ್ತೆ ಅಷ್ಟು ದುಡಿ ಮಾಡಾಕತ್ರ ತಿಂದ್ಬಿಟ್ನಿ. ಅದು ಮತ್ತೆ ಎಫೆಕ್ಟ್ ಆತು ನೋಡಿ ನನಗೆ. ಇಂದರ ಕರ್ದ ಐಟಮ್ ತಿನ್ಬಾರ್ದು.
ಭಾಳ ಸೂಕ್ಷ್ಮದಿರಪ್ಪ.
ಹೌದು ರೀ, ನಾವು ಭಾಳ ಸೂಕ್ಷ್ಮ. ಮನೆ ಬಂದ ತಕ್ಷಣ ಬರೀ ನೋವು ಹೇಳೋದು ನಾನು. ಹ್ಞೂ, ಊಟ ಮಾಡು ನಾವೇ.
ಹ್ಞೂ
ಮತ್ತೇನು ಸಮಾಚಾರ, ಏನು ವಿಷಯ? saree business ಹೆಂಗೆ ನಡೀತಾ ಇದೆ? ಎಷ್ಟು ಆರ್ಡ್ರ್ ಬಂದು ಇವತ್ತು?
ಎಂಟು.
ಹೌದಾ, ಜೋರೈತ್ಲ. ಹೆಂಗಾರ ಮಾಡಿ ನಾನು ಚಾ ಮಾರಿ ಮನೆ ಕಟ್ಟಿದ್ದೇನೆ, ಸೀರೆ ಮಾರಿ ಮನೆ ಕಟ್ಟೋದ್ರ ಮೇಲೆ.
<laughs>
ಹ್ಞೂ, ಅಕ್ಕ ತಿಂತಿ?
ಹ್ಞೂ.
ಹಂಗೆ ಗೊತ್ತು.